ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಒಕ್ಕಲ್ತನದ ಪರಿಸ್ಥಿತಿ ಏನೈತಿ ಅನ್ನೋದು ತಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಾನು ನನ್ನ ಹೊಲಕ್ಕೆ ಬಂದೀನಿ. ಇದು ಒಂದು ಹದಿನಾಲ್ಕು ಎಕರೆ ಪ್ಲಸ್ ಇನ್ನೊಂದು ಹದಿನಾಲ್ಕು ಎಕರೆ, ಇಪ್ಪತ್ತೆಂಟು ಎಕರೆ ಹೊಲ. ಈಗ ನೀವು ಹೊಲ ನೋಡ್ಬೋದು. ಈಗ ಇದು ನಿಮ್ಮ ನಮ್ಮದು ಒಂದು ಪ್ಲಾಟ್ ತೋರ್ಸಕತ್ತೀನಿ ನಿಮ್ಗೆ. ಇಲ್ಲಿ ಕಬ್ಬು ಹಚ್ಚೀವಿ. ಇದು ಇದೆಲ್ಲ ಕಬ್ಬು ಐತಿ. ಇದು ಕಬ್ಬು, ಕಬ್ಬಿನ ನಾಟಿ ಇವೆಲ್ಲ. ಇದ್ರ ಜೊತೆ ನೀವು ನೋಡ್ಬೋದು ಉಳ್ಳಾಗಡ್ಡಿ ಇಲ್ಲೇ ಬಿಟ್ಟಿವಿ. ಯಾಕಂದ್ರೆ ಇದನ್ನು ಕಿತ್ತ ಸೋಸಿ ಚೀಲದಾಗ ಹಾಕಿ ಮಾರ್ಕೆಟಿಗೆ ಕಳಿಸಿದ್ರೆ ಸಹಿತ ಕಿಮ್ಮತ್ತು ಹೊಂಡಂಗಿಲ್ಲ ಅಂತೇಳಿ ಇಲ್ಲೇ ಬಿಟ್ಟಿವಿ. ಇದು ಸತತ ನಾಲ್ಕನೇ ವರ್ಷ ನಾವು ಹೊಲ್ದಾಗ ಬಿಟ್ಟ. ಈ ನಡು ನಡುವಿನ ಸಾಲು ಕಬ್ಬು ಐತಿ, ಇಲ್ಲೆಲ್ಲ ಉಳ್ಳಾಗಡ್ಡಿ. ಇದು ಇಲ್ಲಿಂದ ಅಲ್ಲಿ ತನ, ಅಲ್ಲಿ ಎತ್ತರ ಕಬ್ಬು ಕಾಣಿಸುತ್ತಲ್ಲ, ಹಿಂಗೆ ಪ್ಲಾಟ್ ಇದು. ಆ ಕಡೆದೆಲ್ಲ ಅಲ್ಲಿ ಎತ್ತರ ಕಬ್ಬಿನ ತನ ಇದು ಪ್ಲಾಟ್. ಇಲ್ಲೆಲ್ಲ ಕಬ್ಬು ಹಚ್ಚೈತಿ, ಇಲ್ಲೂ ಕಬ್ಬು ಹಚ್ಚೈತಿ, ಆಮೇಲೆ ಇಲ್ಲೂ ಎಲ್ಲ ಹಚ್ಚೈತಿ. ನಿಮ್ಗೆ ತೋರಿಸ್ತೀನಿ ಬರ್ರಿ. ಇಲ್ಲೂ ಇದು ನಡುವಿನ ಸಾಲ ಕಬ್ಬು ಐತಿ ಈಗ ಹಚ್ಚಿದ್ದು. ಅದ್ರ ನಡುವೆ ಉಳ್ಳಾಗಡ್ಡಿ ತಕ್ಕೊಂಡಿಲ್ಲ, ರೇಟ್ ಇಲ್ಲ ಅದಕ್ಕೆ. ನೋಡ್ರಿ, ಇಲ್ಲೇ ಬಿಟ್ಟು ಹಿಂಗೆ ನಿಮ್ಗಿನ್ನ ದೊಡ್ಡ ಗಡ್ಡಿ ತೋರಿಸ್ತೀನಿ ರೀ. ಹಿಂಗೆ ಇಲ್ಲ ಇಲ್ಲೇ ಮಣ್ಣಾಗ ಕೊಳ್ತೋಗೈತಿ ನೋಡ್ರಿ. ಹಿಂಗೆ ಇದು ಸತತ್ ನಾಲ್ಕನೇ ವರ್ಷ ಇಲ್ಲೆಲ್ಲ ಎತ್ತರಂದು ಉಳ್ಳಾಗಡ್ಡಿ ಐತಿ. ನಡುವಿನ ಸಾಲ ಏನೈತಿ ಕಬ್ಬ, ಮೇವಿಗಾಗಿ ಗೊಂಜಾಳ ಹಾಕಿರ್ತೀವಿ. ಇದು ಇವತ್ತಿನ ಒಕ್ಕಲ್ತನದ ಪರಿಸ್ಥಿತಿ. ಅಲ್ಲಿ ಮೊನ್ನೆ ಸ್ಟ್ರೈಕ್ ಆದಲ್ಲಿ ಒಂದು ವರ್ಷ ಎರಡು ವರ್ಷ ಕಬ್ಬು ಬೆಳಿಬೇಡ್ರಿ, ರೈತರು ತಾವ ಬರ್ತಾರತ್ತಿದ್ರು. ಮತ್ತು ಇದನ್ನು ಬಿಟ್ಟು ನಾವು ಉಳ್ಳಾಗಡ್ಡಿ ಬೆಳೆದೇವು ಅಂದ್ರೆ ಅದಕ್ಕೆ ರೇಟ್ ಹತ್ತಲಿಲ್ಲ ಅಂದ್ರೆ ಹಿಂಗೆ ಬಿಟ್ರೆ ಹೊಟ್ಟಿಗೆ ಏನು ತಿನ್ನೋದು? ಅದಕ್ಕೆ ಕಬ್ಬು ಅನಿವಾರ್ಯ ಆಗಿಬಿಟ್ಟೈತಿ. ಕಬ್ಬು ಎಟ್ಟ ಆದರೂ ಯಾವುದೇ ವಾತಾವರಣಕ್ಕೂ ತಡಿತೈತಿ ಅನ್ನೋ ಕಾರಣಕ್ಕಾಗಿ ಒಂದು ಈ ಉಳ್ಳಾಗ ಇದನ್ನು ಏನು ಕಬ್ಬು ಹಚ್ಚೋದು ಯಾವ ಯಾಕೆ ಹೋಗಲ್ಲಪ್ಪ, ಸ್ವಲ್ಪ ವಾಣಿಜ್ಯ ಬೆಳೆ ಅನ್ನೋ ಉದ್ದೇಶಕ್ಕಾಗಿ ಒಂದು ಎಂಟು ಎಕರೆ ಉಳ್ಳಾಗಡ್ಡಿ ಹಿಂಗೆ ಮುಚ್ಚೋದಾಗೈತೆ ನೋಡಿ ಪರಿಸ್ಥಿತಿ ನಮ್ದು. ಮತ್ತು ಅಲ್ಲಿ ಕಾಣ್ಬೋದು ನಿಮ್ಗೆ, ಅಲ್ಲಿ ಸೋಲಾರ್ ಐತಿ ಫೈವ್ ಕಿಲೋ ವ್ಯಾಟ್. ಇನ್ನೊಂದು ಎಂಟು ವರ್ಷ ಆತು ಕುಂಡ್ರಿಸಿ. ಅಲ್ಲಿ ಬಾವಿ ಐತಿ, ಬಾವಿ ನೀರು ಸೋಲಾರ್ ಕಂಟಿನ್ಯೂ ಇನ್ನಿಂದ ನಡೀತಿರ್ತೈತಿ ಹಗಲಿ ಒಂಬತ್ತರಿಂದ ಐದರ ತನಕ. ಇಲ್ಲ ಐತಿ ನೋಡಿ ನೀರು.
ನೀರು ಬರಾಕತೈತಿ. ಐದು ಕಿಲೋವ್ಯಾಟ್ ಸೋಲಾರ್ ಅಂದ್ರೆ ನಿಮ್ಗೆ ಐದು H P motor, three point seven five kilowatt motor ಸತತ ನಡ್ದೈತಿ. ಅಲ್ಲೇ ಬಾ ಬಾಜುನ ಬಾವಿ ಐತಿ, ಬಾವಿ ನೀರು. ಮತ್ತು ಇದು ಇಷ್ಟು ಭೂಮಿಗೆ ನೀರು ಸಾಕಾಕೈತಿ. ಇನ್ನೊಂದು ಬಾವಿ ಐತಿ, ಅಲ್ಲೂ ಮೋಟ್ರ್ ಅದಾವು, ಹೊಳೆಯಿಂದ ಪೈಪ್ಲೈನ್ ಐತಿ, ಎಲ್ಲ ಐತಿ. ಇದ್ದು ಒಕ್ಕಲ್ತನದ ಪರಿಸ್ಥಿತಿ ಹಿಂಗೈತಿ. ಇನ್ನೊಂದು ತೋರಿಸ್ತೀನಿ. ಸಾಲ್ನ್ಯಾಗ ಕಬ್ಬು ಐತಿ, ಇಲ್ಲೆಲ್ಲ ಬಾಜು ಉಳ್ಳಾಗಡ್ಡಿ. ಇದನ್ನ ಇನ್ನು ಹರಿಗೆ ಮುಚ್ಚಿಬಿಡುದು, ಅಲ್ಲಿ ಮುಚ್ಚಾರ ಅಲ್ಲಿ ಆಚೆ ಕಡೆವೆಲ್ಲ. ಇದು ಒಣಗ್ತಂದ್ರೆ ಇದನ್ನೆಲ್ಲ ಈಗ ಸ್ವಲ್ಪ ಹಸಿ ಐತಿನ ಮುಚ್ಚಿಬಿಡು. ಇದು ಉಳ್ಳಾಗಡ್ಡಿ ರೇಟ್ ಬರಂಗಿಲ್ಲ. ಗೊಂಜಾಳದ ಇಪ್ಪತ್ತಾರು ಇಪ್ಪತ್ತೆಂಟು ನೂರು ಇದ್ದಿದ್ದು ಹದಿನಾರು ಹದಿನೆಂಟು ನೂರು ರೂಪಾಯಿ ಐತಿ. ಸೂರ್ಪಾನಕ್ಕೆ ಕೋರಿ ಹುಳ ಮಂಜ ಮಾಡಾದ್ರೆ ಅವು ಜೋಳ ಆಕೈತಿ. ಏನು ಮಾಡೋದು? ಅದಕ್ಕೆ ಅನಿವಾರ್ಯವಾಗಿ ರೈತ ಕಬ್ಬಿಗೆ ಹೋಗ್ಬೇಕಾಕೈತಿ. ಮತ್ತು ಕಬ್ಬಿಗೆ ಹೋರಾಟ ಮಾಡಿ ಒಂದು ಒಳ್ಳೆಯ ದರ ತೊಗೊಂಡ್ರು ಉಳ್ಳಾಗಡ್ಡಿ ಏನು ಮಾಡಕ್ಕೆ ಬರ್ತೈತಿ? ಇದು ಶಾರ್ಟ್ ಅಂದ್ರೆ ಏನು, ಅಲ್ಪಕಾಲೀನ ಇದು, ಇದು ಇಟ್ಟರೆ ತಡೆಯಂಗೇ ಇಲ್ಲ. ಈಗ ಇದು ಇದು ಪೂರಾ ನಾವು ಇದನ್ನು ಮುಚ್ಚೇ ಬಿಡ್ತೀವಿ. ಇದನ್ನ ಎಲ್ಲ ಮುಚ್ಚೆ ಏನು ಕಬ್ಬಿಗೆ ಗೊಬ್ಬರ ಹಾಕತೈತಿ ಒಂದು ಸಮಾಧಾನ ಮಾಡ್ಕೊಳ್ಳೋದು ಅಷ್ಟೇ. ಮೊನ್ನೆ ಒಬ್ರು ಹೇಳ್ತಿದ್ರು, ಕಬ್ಬಿಗೆ ಸಕ್ಕರೆಗೆ ಮಂತ್ರಿ ಅದಾನ, ಹಂಗೆ ಉಳ್ಳಾಗಡ್ಡಿಗೆ ಜ್ವಾಳಕ್ಕೆ ಸೂರ್ಯಕಾಂತಿ ಶೇಂಗಾಕ್ಕೆ ಹಾಕಿಲ್ಲ ಅಂಥೇಳಿ. ಬೆಳೆದ ಬೆಳೆಗೆ ಗೌರ್ಮೆಂಟ್ ಒಂದು ಒಳ್ಳೆಯ ರೇಟ್ ಕಡಿಮೆ ಆದಾಗ ಒಂದು ರೈತರಿಗೆ ಒಟ್ಟು ಅನುಕೂಲ ಆಗುವಂಗೆ ಎಲ್ಲ ಬೆಳೆಗೆ ಒಂದೊಂದು ಏನಪ್ಪ ನುಕ್ಸಾನ ಆಗ್ಲಾರ್ದ ಒಂದು ಒಂದು ಉಪಜೀವನ ಸಾಗ್ಬೇಕು, ಹಂಗಂತ ಒಂದು ರೇಟ್ ಫಿಕ್ಸ್ ಮಾಡಬೇಕು ಅಂಥೇಳಿ ಒತ್ತಾಯ. ಅಂದ್ರೆ ನೀವು ಎಮ್ ಎಸ್ ಪಿ ಅಂತೀವಿ ನಾವು, ಮಿನಿಮಮ್ ಸಪೋರ್ಟಿವ್ ಪ್ರೈಸ. ಈ ಗೋಧಿಗೆ ಭತ್ತಕ್ಕೆ ಅದು ಮಾಡ್ತಾರಲ್ಲ, ಹಂಗೆ ಈಗ ಸಕ್ಕರೆಗೆ ಇದು ಕಬ್ಬಿಗೆ ಒಂದು ಮಾಡಿದರು ಅಂದ್ರೆ ಕಬ್ಬಿಗೆ ವರ್ಷ ವರ್ಷ ಹೋರಾಟ ಮಾಡ್ತಾರೆ. ಹಂಗೆ ಇವಕ್ಕೂ ಒಂದೊಂದು ಮಾಡಬೇಕು ಅನ್ನೋದೊಂದು ನಮ್ಮದು ಅಭಿಪ್ರಾಯ. ಕಟ್ಟಿ ಮೇಲೆ ಕೂತು ಒಕ್ಕಲ್ತನದ ಬದ್ದಲ್ ದೊಡ್ಡ ದೊಡ್ಡ ಮಾತು ಹೇಳೋರು ಇಲ್ಲಿನ ಕಠಿಣ ಪರಿಸ್ಥಿತಿ ಏನೈತೆ ಹೇಳಿ ತಿಳ್ಕೊಬೇಕು. ಬರೀ ಒಂದೇ ಒಕ್ಕಲ್ತನದ ಮೇಲೆ ಒಂದೇ ನೆಚ್ಕೊಂಡ್ರೆ ಹವಾಮಾನ, ಮಹಾಪೂರ, ಅತಿವೃಷ್ಟಿ, ಬರಗಾಲ, ಆಮೇಲೆ ರೋಗ, ಮಾಲ್ ಬೆಳೆದ್ರೂ ರೇಟ್ ಇರೋಂಗಿಲ್ಲ, ಆಮೇಲೆ ಈ ಕಬ್ಬು ಕಡಿಯೋರು ಕೂಲಿಗಳ ತ್ರಾಸ, ನೂರಾ ಎಂಟು ಸಮಸ್ಯೆ. ಮುಂಜಾನೆ ಆದ ಕೂಡಲೇ ಒಂದು ಏನರ ಒಂದು ಸಮಸ್ಯೆ ಇರ್ತದೆ. ಮುಂಜಾನಿಂದ ಸಂಜೆವರೆಗೆ ಆ ಸಮಸ್ಯೆಗಳನ್ನ ಬಗೆಹರಿಸ್ಕೋತ ಅವ್ರ ಕೂಡ ಗುದ್ದಾಡ್ಕೋತ ಕಾಲ ಕಳೆಯೋದೇ ಒಂದು ಒಕ್ಕಲ್ತನ ನನ್ನ ಅನಿಸಿಕೆ. ನಮಸ್ಕಾರ.